pdo ಆತ್ಮಹತ್ಯೆ ಯತ್ನ ಪ್ರಕರಣವನ್ನು ಗಂಭೀರವಾಗಿ ಪರಿಗಣಿಸಿ ಆರೋಪಿಯನ್ನು ಬಂಧಿಸಿ ಕಠಿಣ ಕಾನೂನು ಕ್ರಮ ಜರುಗಿಸುವಂತೆ ಆಗ್ರಹಿಸಿ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರು ಪ್ರತಿಭಟನೆ ನಡೆಸಿದರು. ನಗರದ ಜಿಲ್ಲಾ ಪಂಚಾಯತ್ ಕಚೇರಿ ಎದುರು ಪ್ರತಿಭಟನೆ ನಡೆಸಿ ಆಕ್ರೋಶ ವ್ಯಕ್ತಪಡಿಸಿದ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರು, ಆರ್‌ಟಿಐ ಕಾರ್ಯಕರ್ತನ ಕಿರುಕುಳದಿಂದ pdo ನಾಗರಾಜ್ ಅವರು ತೀವ್ರ ಮನನೊಂದು ಇಲಿ ಔಷಧ ಕುಡಿದು ಆತ್ಮಹತ್ಯೆಗೆ ಯತ್ನಿಸಿದ್ದಾರೆ. ಕೂಡಲೇ ಆರೋಪಿಯನ್ನು ಬಂಧಿಸಿ ಎಂದು ಆಗ್ರಹಿಸಿದರು. ರಾಜ್ಯದಲ್ಲಿ ನಿರಂತರವಾಗಿ ಅಧಿಕಾರಿಗಳ ಮೇಲೆ ಹಲ್ಲೆ ಹಾಗೂ ಬೆದರಿಕೆ ಒಡ್ಡುವ ಘಟನೆಗಳು ಪದೇ ಪದೇ ನಡೆಯುತ್ತಿದ್ದು, ಆರೋಪಿಗಳನ್ನು ಶೀಘ್ರವೇ ಬಂಧನ ಮಾಡಬೇಕು, ಎಲ್ಲ ನೌಕರರಿಗೆ ರಕ್ಷಣೆ ಒದಗಿಸಬೇಕು ಎಂದು ಆಗ್ರಹಿಸಿದರು. ರಾಜ್ಯದಲ್ಲಿ ಸರ್ಕಾರಿ ನೌಕರರಿಗೆ ರಕ್ಷಣೆ ಇಲ್ಲದಂತಾಗಿದೆ. ಈ ಕುರಿತು ಸರ್ಕಾರ ಗಂಭೀರವಾಗಿ ಪರಿಗಣಿಸಬೇಕು, ಇಲ್ಲವೇ ಮುಂದಿನ ದಿನಗಳಲ್ಲಿ ಇನ್ನಷ್ಟು ಉಗ್ರ ಹೋರಾಟ ನಡೆಸಬೇಕಾಗುತ್ತದೆ ಎಂದು ಸರ್ಕಾರಕ್ಕೆ ಎಚ್ಚರಿಕೆ ನೀಡಿದರು.
ಆಗಮಿಸಿದಂಥ ನಮ್ಮ ನೌಕರ ಸಂಘದ ಕಾರ್ಯದರ್ಶಿಯವರಾದಂಥ ಹೊಸಮನಿರವರೇ ಹಾಗೂ ಕಂದಾಯ ಇಲಾಖಾ ನೌಕರರ ಸಂಘದ ಅಧ್ಯಕ್ಷರಾದಂಥ ರವಿ ಕಟ್ಟೀರವರೇ ಹಾಗೂ ನಮ್ಮ ಕಲಘಟಗಿ ತಾಲೂಕಿನ ನೌಕರ ಸಂಘದ ಅಧ್ಯಕ್ಷರಾದಂಥ ಶ್ರೀ ಮತ್ತಿಕೋಟಿರವರೇ ಹಾಗೂ ಅವರಿವರನ್ನದೇ ಎಲ್ಲ ನಮ್ಮ ನೌಕರರ ಸಂಘದ ಪದಾಧಿಕಾರಿಗಳು ಹಾಗೂ ಹಲವಾರು ಇಲಾಖೆಗಳಿಂದ ಹಲವಾರು ನೌಕರರ ನೌಕರರು ಹಾಗೂ ನೌಕರರ ಪ್ರತಿನಿಧಿಗಳು ಕೂಡ ಆಗಮಿಸಿದ್ದಾರೆ. ಅವರೆಲ್ಲರೂ ಕೂಡ ತಮ್ಮೊಂದಿಗೆ ತಮ್ಮ ಈ ಆರ್ ಡಿ ಪಿ ಆರ್ ಇಲಾಖೆಯ ಏನು ತಾವು ಎಲ್ಲ ಕೂಡ ಒಂದು ಪ್ರತಿಭಟನೆಗೆ ಕರೆ ಕೊಟ್ಟಿದ್ದಾರೆ, ತಮಗೆಲ್ಲ ಬೆಂಬಲ ನೀಡಲಿಕ್ಕೆ ಆಗಮಿಸಿದಂಥ ಎಲ್ಲ ಎಲ್ಲ ಇಲಾಖೆಗಳ ನೌಕರರು ಬಾಂಧವರೇ, ಇವತ್ತು ನಾಗರಾಜ್ ಗಿನ ಗಿನಿವಾಲದವರು ಅತ್ಯಂತ ಸ್ನೇಹಜೀವಿ. ನಾವು ನೀವು ಎಲ್ಲ ಕೂಡ ನೋಡಿದ್ದೇವೆ. ಅತಿ ವಿಶೇಷವಾಗಿ ನಾವೆಲ್ಲ ನೌಕರ ಸಂಘದಲ್ಲಿ ಅವ್ರನ್ನ ಕಂಡಿದ್ದು ಒಬ್ಬ ಕಲೆಗಾರನಾಗಿ, ಅವರೊಬ್ಬರ ಗಿಟಾರ್ ವಾದಕರಾಗಿ ಹಲವಾರು ಸಾಂಸ್ಕೃತಿಕ ನಮ್ಮ ರಾಜ್ಯ ಜಿಲ್ಲಾ ಮಟ್ಟದ ಹಲವಾರು ಸ್ಪರ್ಧೆಗಳಲ್ಲಿ ಗೆಲ್ಲುವುದು ಮಾತ್ರವಲ್ಲದನು ರಾಜ್ಯ ರಾಜ್ಯ ಮಟ್ಟದಲ್ಲಿ ಗೆಲ್ಲುವುದಲ್ಲನೂ ಕೂಡ ರಾಷ್ಟ್ರ ಮಟ್ಟದ ಕೋಲ್ಕತ್ತಾದಲ್ಲಿ ನಡೆದಂಥ ಒಂದು ಸ್ಪರ್ಧೆಯಲ್ಲಿ ಎರಡನೇ ಬಹುಮಾನವನ್ನು ಕೂಡ ನಮ್ಮ ಜಿಲ್ಲೆಗೆ ತಂದುಕೊಟ್ಟರು. ಅಂತ ಒಬ್ಬ ಮಹಾನ್ ವ್ಯಕ್ತಿ, ಮಹಾನ್ ಕಲಾವಿದ ಹಾಗೂ ಅವರ ಒಂದು ಕರ್ತವ್ಯದಲ್ಲಿ ನಿರತರಾದಂತಹ ಸಮಯದಲ್ಲಿ ಒಂದು ಹಲವಾರು ಒತ್ತಡಗಳು ಅವರು ಈ ಗಿನಿವಾಲದವರು ಏನು ಫೇಸ್ ಮಾಡ್ತಾ ಇದ್ದಾರೆ ಇವತ್ತು ನೌಕರರಲ್ಲಿ, ತಾವು ನೀವು ಕೂಡ ಅಂತ ಕಚೇರಿಯಲ್ಲಿ ಅಂತ ಹಲವಾರು ಇದನ್ನ ಅಂತ ಸಿಚುವೇಶನ್ ನಾವು ನೀವು ಕೂಡ ಫೇಸ್ ಮಾಡ್ತಾ ಇದ್ದೀವಿ. ಬಟ್ ಎಲ್ಲರೂ ಕೂಡ ಎಲ್ಲ ಒಂದೇ ವಾತಾವರಣ, ಒಂದೇ ರೀತಿಯಾದ ಕೆಲವು ಮೇಲೆ ಕೆಲವೊಂದು ವ್ಯಕ್ತಿಗಳು ಕೂಡ ಕೆಲವೊಂದು ಆಯಾ ಹಂತದಲ್ಲಿ ಕೆಲವೊಂದು ಕ್ರೌರ್ಯಯುತ ವ್ಯಕ್ತಿಗಳು ಕೂಡ ಇರ್ತಾರೆ, ದುಷ್ಟ ವ್ಯಕ್ತಿಗಳು ಕೂಡ ಇರ್ತಾರೆ. ಆಗಿನ ವಾತಾವರಣ ಅವರನ್ನ ಪ್ರೇರೇಪಿಸ್ತದೆ. ಯಾರು ಹಲ್ಲೆ ಮಾಡಿದಂಥ, ಯಾರು ಕಿರುಕುಳ ನೀಡುವಂಥ ವ್ಯಕ್ತಿ ಇವತ್ತೇ ಆದ್ರೂ ಕೂಡ ಬಂಧನ ಆಗಿಲ್ಲ. ಈ ಒಂದು ಕಾನೂನು ವ್ಯವಸ್ಥೆಯನ್ನು ನಾವು ಖಂಡಿತ ಖಂಡಿಸು ಖಂಡಿಸಲೇಬೇಕಾಗ್ತದೆ. ಯಾಕೆ ಇಂಥ ಯಾಕಂತಂದ್ರೆ ಈಗಾಗಲೇ ಅದು ಸ್ಟೇಟ್ ಲೆವೆಲ್ ನ್ಯೂಸ್ ಆಗಿದೆ. ಹಲವಾರು ಮೀಡಿಯಾಗಳಲ್ಲಿ ಸಾರ್ವಜನಿಕರು ಕೂಡ ಅದನ್ನೆಲ್ಲ ನೋಡಿದ್ದಾರೆ. ಆದ್ರೂ ಕೂಡ ಕಂಪ್ಲೇಂಟ್ ಆದ್ರೂ ಕೂಡ ಇವತ್ತಿನವರೆಗೂ ಕೂಡ ಬಂಧನ ಆಗ್ತಾ ಇಲ್ಲ ಅಂತಂದ್ರೆ ನಾವು ಈ ಕಾನೂನು ವ್ಯವಸ್ಥೆಯನ್ನ, ಪೊಲೀಸ್ ವ್ಯವಸ್ಥೆಯನ್ನ ನಾವು ಖಂಡಿಸಬೇಕಾಗ್ತದೆ. ಅವರು ನಮ್ಮ ನೌಕರರಿಗೆ ನ್ಯಾಯ ಕೊಡಿಸ್ಲಿಕ್ಕೆ ಯಾಕೋ ಹಿಂದೆ ತೋರ್ತಾ ಇದ್ದಾರೆ ಅನ್ನೋ ಅಂತ ಭಾವನೆ ಭಾವನೆ ಮೂಡ್ತಾ ಇದೆ. ಅದಕ್ಕಾಗಿ ನಾವು ಇವತ್ತು ಎಲ್ಲರೂ ಕೂಡ ಜಿಲ್ಲಾಡಳಿತವನ್ನ ನಾವು ಕೂಡ ಜಿಲ್ಲಾಡಳಿತ ಮುಖಾಂತರ ಇಡೀ ಸರ್ಕಾರಕ್ಕೇನು ಕೂಡ ನಾವು ನೀವು ಕೂಡ ಮನವಿ ಕೊಡಬೇಕಾಗಿದೆ. ಆ ನಿಟ್ಟಿನಲ್ಲಿ ನಾವು ನೌಕರರ ವರ್ಗದವರಾಗಿದ್ದರಿಂದ ಶಾಂತಿಯುತವಾದ ಪ್ರತಿಭಟನೆಯನ್ನ ನಾವು ಒಂದು ಅಚ್ಚುಕಟ್ಟಾಗಿ ಕೂಡ ಮಾಡಬೇಕಾದಂತ ವ್ಯವಸ್ಥೆ ಇರ್ತದೆ.